ನೋಡಿ, ಚೆನ್ನಾಗಿ ಆಟ ಆಡ್ತಾರೆ ನೋಡಿ ಅವ್ರು ನನ್ನ ಮಕ್ಳಿಗ.
ಇದು ಒಂಥರ ವೆಜ್ ಚಿಕನ್ ಕಾಲ್.
ಅಕ್ಕ ಇಲ್ಲಿ ನೋಡಕ್ಕ, ಚಂದ ಮುದ್ದು ಮಾಡ್ತಾಳೆ.
ಏ ಋತುಮ.
ನೋಡಿ, ತೊಡೆ ಮೇಲೆ ನೋಡಕ್ಕ ಹೆಂಗೆ ಮಲ್ಸ್ಕೊಂತಾಳೆ ನೋಡಕ್ಕ. ಅಕ್ಕ ತಂಗಿ ಅಕ್ಕ. ಬಾಯ್ ಮಾಡು.
ಬಾಯ್ ಮೇಡಮ್, ಬಾಯ್ ಮಾಡು.
ಹಾಕಿದ್ದಾರೆ, ಚೆನ್ನಾಗಿ ಬೆಳವಣಿಗೆ ಆಗಬೇಕು ಅಂತಂದೇಳಿ ಕೊಟ್ಟಿರೋದು. ಇಷ್ಟು ಅಲ್ಲ, ಒಂದು ಎರಡೇ.
ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಬೇಬೀಸ್ ಇಬ್ರಿಗೂ ಹುಷಾರಿಲ್ಲ. ಸೊ ಅದಕ್ಕೆ ರೂಪಕ ಬಂದಿತ್ತು, ಸೊ ಅದಕ್ಕೋಸ್ಕರ ಸ್ಟಾಪ್ ಮಾಡಿದೆ. ಅವರೂ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಎರಡು ಬೇಬೀಸ್ ಇದ್ದಾರಲ್ವ, ಸೊ ಅದಕ್ಕೆ ಇವಾಗ ಆಗಲ್ಲ, ಇಬ್ಬರನ್ನ ಹಿಡಿಯೋಕ್ಕಾಗಲ್ಲ. ಅದಕ್ಕೆ ಅಕ್ಕ ಬನ್ನಿ ಅಂತ ಹೇಳಿದ್ದೆ, ಸೊ ಬರ್ತಿದ್ದಾರೆ. ಬೇಬೀಸ್ ಹುಷಾರಿಲ್ದಕ್ಕೆ ಇವಾಗ ಅವರು ಹುಟ್ಟಿದ್ರಲ್ವ, ಅಲ್ಲಿ ಚೆನ್ನಾಗಿ ನೋಡ್ತಾರೆ ಅದಿತಿ ಹಾಸ್ಪಿಟಲ್ ಅಂತಂದೇಳಿ. ಹಂಗೆ ರೆಡಿ ಆಗ್ತಾ ನಿಮ್ಮ ಜೊತೆ ವಿಡಿಯೋ ಮಾಡ್ತಾ ಇದ್ದೀನಿ, ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ. ಟೈಮ್ ಆಗೋಗುತ್ತೆ ಅಂತಂದೇಳಿ ಹಂಗೆ ಮಾತಾಡ್ಕೊಂತ ವಿಡಿಯೋ ಮಾಡ್ತಾಯಿದ್ದೀನಿ ತಲೆ ಬಾಚ್ಕೊಂಡು. ಸೊ ತುಂಬ ಹುಷಾರಿಲ್ಲ ಅವ್ರಿಗೆ, ಒಂದು ವಾರ ಆ ಥರ ಆಯಿತು. ಹೋಗ್ಬೇಕು ಹೋಗ್ಬೇಕು ಅನ್ಕೊತಾ ಇದ್ವಿ, ಹೋಗಿರಲಿಲ್ಲ. ಈಗ ಯಜಮಾನ್ರು ಫ್ರೀ ಇದ್ರು ಇವತ್ತು, ಅದಕ್ಕೆ ಹೋಗಿ ಬರೋಣ ಅಂತ ಬೇರೆ ಹೇಳ್ತಲ್ವ, ಏನಾಗಿತ್ತು ಎಂತ ಅಂತಂದೇಳಿ. ಅವಳಿಗೆ ಫುಲ್ಲು ಕೋಲ್ಡು ಮತ್ತು ಹುಣ್ಣು ಎಲ್ಲ ಆಗಿಬಿಟ್ಟಿದೆ. ಋಷಿಕನಿಗೆ ಬರೀ ಕೋಲ್ಡ್ ಆಗಿದೆ. ಸೊ ಅದಕ್ಕೆ ಎಲ್ಲ ತೋರಿಸ್ಕೊಂಡು ಕ್ಲಿಯರಾಗಿ, ಮತ್ತು ಸರಿ ಬೇರೆ ತಿಂತಾ ಇಲ್ಲ, ಊಟ ಸರಿಯಾಗಿ ಮಾಡ್ತಾ ಇಲ್ಲ ಋತಿಕಾ. ಅದಕ್ಕೆ ಒಂದು 2-3 ಪ್ರಾಬ್ಲಮ್ ಇರೋದಕ್ಕೆ ಹೋಗಿ ಬರೋಣ ಅಂತಂದೇಳಿ ಅಂದ್ಕೊಂಡಿದ್ದೀವಿ. ಸೊ ಡಾಕ್ಟ್ರ್ ಏನು ಹೇಳ್ತಾರೆ ಹೆಂಗೆ ಅಂತಂದೇಳಿ ಹೋದ್ಮೇಲೆ ಗೊತ್ತಾಗುತ್ತೆ ಏನು ಎತ್ತ ಅಂತಂದು. ಅವಳಂದರೆ ಸ್ವಲ್ಪ ಹುಷಾರಾಗ್ಬಿಟ್ರೆ ಸಾಕು. ಋತಿಕಾ ಸರಿಯಾಗಿ ತಿಂತಾನೇ ಇಲ್ಲ, ಅವಳು ಎಷ್ಟಿದ್ದು ಅಷ್ಟೇ ಇದ್ದಾಳೆ, ಹೈಟು ಆಗ್ತಾ ಇಲ್ಲ, ಚೆನ್ನಾಗಿ ಸರಿ ತಿಂತಾ ಇಲ್ಲ. ಅದಕ್ಕೆ ಇದೆಲ್ಲ ಪ್ರಾಬ್ಲಮ್ ಇರೋದಕ್ಕೋಸ್ಕರ ಹೋಗಿ ಕ್ಲಿಯರಾಗಿ ತೋರಿಸ್ಕೊಂಡು ಬರೋಣ ಅಂತಂದೇಳಿ ಇವತ್ತು ರೆಡಿಯಾಗಿ ಹೋಗ್ತಾ ಇದ್ದೀವಿ. ನೋಡೋಣ ಡಾಕ್ಟ್ರ್ ಏನು ಹೇಳ್ತಾರೆ ಅಂತಂದೇಳಿ, ಅದಕ್ಕೆಲ್ಲ ಏನು ಪ್ರಾಬ್ಲಮ್ಮು ಏನು ಸೊಲ್ಯೂಷನ್ ಕೊಡ್ತಾರೆ ಅಂತಂದೇಳಿ ತಿಳ್ಕೊಳ್ಳೋಣ ಅಂತ ಇದ್ದೀನಿ. ಅದಕ್ಕೆ ಮತ್ತು ಇನ್ನು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲೇ ಇದರಲ್ಲಿನೇ ಮಿರರ್ ಥರ ಕಾಣಿಸ್ತಾ ಇದೆ ಕ್ಯಾಮ್ರಾದಲ್ಲಿ, ಅದಕ್ಕೋಸ್ಕರ ಇಲ್ಲೇ ನೋಡ್ಕೊಂಡು ತಲೆ ಬಾಚ್ಕೊತಾ ಇದ್ದೆ. ಓಕೆ, ಹೋಗ್ತಾ ವಿಡಿಯೋ ಮಾಡ್ತೀನಿ, ನೀವು ನೋಡ್ಬೋದು. ಆಮೇಲೆ ಹಾಸ್ಪಿಟಲ್ಗೆ ಹೋದ್ಮೇಲೇನು ವಿಡಿಯೋ ಮಾಡ್ತೀನಿ, ನೋಡ್ಬೋದು. ಓಕೆ, ಅಲ್ಲಿವರೆಗೂ ಬಾಯ್.
ನಮ್ಮದೇ ಕಾರಿದೆಯಲ್ವ, ಅದಕ್ಕೆ ನಮ್ಮ ಯಜಮಾನ್ರು ಅದು ಕಾರು ಆಚೆ ಕಡೆ ಬಿಟ್ಟಿದ್ವಿ, ಸ್ವಲ್ಪ ಧೂಳಾಗ್ಬಿಟ್ಟಿದೆ, ಅದಕ್ಕೆ ಕ್ಲೀನ್ ಮಾಡ್ತಾ ಇದ್ದಾರೆ. ಇವಾಗ ಕಾರಲ್ಲೇ ಹೋಗಬೇಕು.
ಏನಮ್ಮ ಕಾರ್ ಓಡಿಸ್ತಾ ಇದೀಯಾ? ಹೋಗು ಹೋಗು, ಅಲ್ಲಿ ಕುಂಡಿಗೆ ಚೂಜಿ ಹಾಕ್ತಾರೆ ಇಂಜೆಕ್ಷನ್. ಪಪ್ಪ ಹೇಳು ಋತು. ಪಪ್ಪ, ಹಾಂ ತಾತ.
ಇವಾಗ ಮನೆಯಿಂದ ಹೊರಟಿದ್ದೀವಿ. ಹೋಗ್ತಾ ಇಲ್ಲಿಂದ ಒಂದು 30 ಕಿಲೋಮೀಟರ್ ಆಗುತ್ತೆ. ಅದಿತಿ ಹಾಸ್ಪಿಟಲ್ಲು ತುಮಕೂರು ಹತ್ರ ಇದೆ.
ಅಯ್ಯೋ ಋಷಿಕಾ, ಏನೇನೋ ಹೇಳಿಬಾರ್ದು ಕಂದ. ಹಾಂ, ಸುಮ್ಮನೆ ಹೋಗು, ಮುಂದೆ ನೋಡಿ. ನಮ್ಮ ಋಷಿಕಾ ಬೇಗ ಕಾರ್ ಕಲಿಸ್ಬೇಕು. ಹಾಂ ಅಲ್ ಋತು, ನೀರು ಹಿಂದೆ ಹಿಂಗೆ ಹಿಂದೆ ಹಿಂಗೆ ಕೂತ್ಕೋಬೇಕು. ಹೆಂಗ್ ಕಂದ ಋಷಿಕಾ ಗಾಡಿ ಓಡಿಸ್ತಾ ಇದ್ರೆ? ಇನ್ನು ಸ್ವಲ್ಪ ಹೊತ್ತಿಗೆ ಹಿಂಗೆ ಹೋಗ್ತಾ ಹೋಗ್ತಾ ಮಲ್ಕೊಂಬಿಡ್ತಾರೆ ನೋಡಕ್ಕ ಇಬ್ರು.
ಗಾಳೀಲಿ ಹಂಗೆ ಮಲ್ಕೊಂಬಿಟ್ರು. ನನ್ನ ವೇಲಿತ್ತು, ವೇಲಲ್ಲಿನೇ ಜೋಕಾಲಿ ಕಟ್ಟಿದೆ, ಅಲ್ಲಲ್ಲೇ ಋಷಿಕಾ ಮಲಗಿಸಿದ್ದೀನಿ. ಋತಿಕಾ ಎದ್ದಿದ್ದಾಳೆ, ಆಟ ಆಡ್ತಾ ಇದ್ದಾಳೆ, ಅವಳಿಗೆ ನಿದ್ದೆ ಬಂದಿಲ್ಲ.
ಇರ್ಲಿ ಇದು.
So cute.
ಆಡು ಇದಿರ್ಲಿ ಅಂದೆ.
ರೂಪಕ್ಕನೇ ಕರ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ, ಇಬ್ಬರನ್ನ ಹಿಡಿಯೋಕ್ಕಾಗಲ್ಲ ಅದಕ್ಕೆ.
ಹೇಳು ಅಪ್ಪ ಹೇಳು, ಕೇಳ್ಸೋದೇ ಇಲ್ಲ ಅವಳಿಗೆ. ನಾವು ನಾಲ್ವರು ಹೋದ್ರೆ ಹಿಂಗೆ ಹೋಗೋದು, ತೊಟ್ಲು ಕಟ್ತೀವಿ, ಯಾವ ಇಬ್ಬರು ಎಕ್ಸ್ಚೇಂಜ್. ಅವಳು ಮಲ್ಕೊಂಡಾಗ ಇವಳಿಗೆ ಹಾಕೋದು, ಇವಳು ಎದ್ದಾಗ ಹಂಗೆ, ಆ ಥರ.
ಗಾಳಿ ಜಾಸ್ತಿ ಅಲ್ಲಿರೋ.
ಇನ್ನೇನು ಹತ್ತತ್ರ ಬಂದ್ವಿ. ಹಿಂಗೆ ಹೋಗ್ತಾ ಇದ್ದರೆ ನನಗಂತೂ ಸ್ವೀಟ್ ಮೆಮೊರೀಸ್. ನಾನು ಒಬ್ಬಳೇ ಹೋಗ್ತಾ ಇದ್ದೆ. ನನಗೆ ಸ್ವಲ್ಪ PCOD ಇತ್ತಲ್ವ, ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಬರೋಕ್ಕಂತ ನಾನು ಒಬ್ಬಳೇ ಹೋಗ್ತಾಯಿದ್ದೆ. ಅದೇ ಒಂದು ಸ್ವೀಟ್ ಮೆಮೊರಿ. ಒಬ್ಬಳೇ ಹೋಗ್ತಾ ಇದ್ನಲ್ಲ ಈ ರೋಡಿಗೆ ಅಂತಂದೇಳಿ ವೀಡಿಯೋ ಮಾಡಿದೆ.
ಬಂತು ನೋಡಕ್ಕ ಹಾಸ್ಪಿಟ್ಲು. ಇದೇ ಹಾಸ್ಪಿಟ್ಲಾಗ ನಮ್ಮ ಬೇಬಿ ಸರ್ ಹುಟ್ಟಿದ್ದು, ಅದಿತಿ. ತುಂಬ ಚೆನ್ನಾಗಿ ನೋಡ್ತಾರೆ. ಎಷ್ಟು ದೊಡ್ಡಕ್ಕಿದೆ ಅಲ್ವಾ?
ಜನ ಏನು ರಾಶಿ ಇದ್ದಾರೆ ಅನ್ಸುತ್ತೆ.
ಹಾಸ್ಪಿಟ್ಲ್ ಹತ್ರ ಬಂದಾಯಿತು. ಯಜಮಾನ್ರು ಕಾರ್ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಇವಾಗ ಇನ್ನೇನು ಒಳಗಡೆ ಹೋಗಬೇಕು. ತುಂಬ ಜನ ಜಾಸ್ತಿ ಇದ್ದಾರೆ ಅಂತ ಅನಿಸುತ್ತೆ. ಸೋಮವಾರ ಅಲ್ವಾ, ಅದಕ್ಕೆ. ಸಂಡೇ ನಿನ್ನೆ ರಜೆ ಇತ್ತು, ಅದಕ್ಕೆ ಇವತ್ತು ಜನ ಜಾಸ್ತಿ ಆಗಿಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಒಳಗಡೆ ಎಷ್ಟಿದ್ದಾರೆ ಗೊತ್ತಿಲ್ಲ, ನೋಡಬೇಕು.
ಮಾತಾಡಲ್ಲ ಹುಡುಗ. ಜನ ರಾಶಿ ಇದ್ದಾರಲ್ಲಮ್ಮ. ಎಷ್ಟು ಜನ ರಾಶಿ ಇದ್ದಾರೆ ನೋಡ್ಕೋಸೆ. ಅಷ್ಟು ವೇಟ್ ಮಾಡೋ ಮಗ. ಇವಾಗ ನಾನು ನೀನು, ಅಪ್ಪ, ಅಕ್ಕ, ಎಷ್ಟು ಜನ ಆದಮೇಲೆ ಹೋಗೋದು.
ಹೇಯ್, ವೇಟ್ ಮಾಡ್ತಾ ಇದ್ದೀವಿ. ಅವ್ರು ಕರಿತೀನಿ ಅಂತ ಹೇಳಿದ್ದಾರೆ, ಅದಕ್ಕೆ ಒಳಗಡೆ ಇರೋಕ್ಕಾಗಲ್ಲ ಅಂತಂದೇಳಿ ರೂಪಕ್ಕ ಋತಿಕನ ಎತ್ಕೊಂಡಿದ್ದಾರೆ. ನಾವು ಆಚೆಗಡೆ ನಿಂತಿದ್ದೀವಿ, ಋಷಿಕಾ ನಾನು. ನಮ್ಮ ಋಷಿ ನೋಡಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡಿದ್ದಾಳೆ. ಹುಟ್ಟಿದಾಗ ಯಾವ ಥರ ಇತ್ತು ಕೂಸು, ಇವಾಗ ಬೆಳೆದಿದ್ದಾಳೆ.
ಋಷಿ
ಎಷ್ಟು ಖುಷಿಯಾಗುತ್ತೆ ನೋಡೋಕ್ಕೆ.
ಋಷಿಕಾ, ನೀವು ಹುಟ್ಟಿದ್ದಿಲ್ಲೇ ನೋಡು ಮಗ, ಮ್ಯಾಲಗಡೆ. ಹ್ಞೂ, ಹಾಂ, ಬಾ ಇಲ್ಲಿಗ. ಋಷಿ, ಋಷಿ ಬಾ. ಏನು ಜನ ಎಷ್ಟಿದ್ದಾರಲ್ಲ ಅಂತ.
ಟ್ರೀಟ್ಮೆಂಟ್ ಎಲ್ಲ ಮುಗೀತು, ಅದಕ್ಕೆ ಇವಾಗ ಇನ್ನೇನು ಹೋಗ್ತಾ ಇದ್ದೀವಿ. ಆಗಲೇ 2:30 ಆಗಿಬಿಟ್ಟಿದೆ. ಊಟ ಎಲ್ಲ ಮಾಡಿಕೊಂಡು ಹೋಗಬೇಕು. ಸೊ ಹೀಗೆ ಕಂಟಿನ್ಯೂ ಆಗುತ್ತೆ ಲಾಗ್, ನೋಡ್ಬೋದು.
ಋತು, ಬಾಯ್ ಮಾಡು.
ಬಾಯ್ ಮಾಡಲಿ. ಬಾಯ್ ಮಾಡು ಮಮ್ಮಿ, ಬಾಯ್.
ಬಾಯ್ ಬಾಯ್. ಕೈ ನೋಡಿ ಹೆಂಗೆ ತಿರುಗಿಸ್ತಾರೆ. ಬಾಯ್ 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 ಮಾಡು.
ಬಾಯ್ ಮಾಡಮ್ಮ, ಬಾಯ್ ಮಾಡು, ಬಾಯ್ ಮಾಡ, ಬಾಯ್ ಮಾಡ.
ಕೈ ಹಿಂಗೆ ಹಿಂಗೆ ಹಿಂಗಿತ್ರಿ ಎರಡು ಕೈ.
ಕಾರಲ್ಲಿ ನೋಡಿ ನಾವಿಬ್ಬರೇ ದರ್ಬಾರಾಗಿ ಹೆಂಗೆ ಕೂತ್ಕೊಂಡಿದ್ದೀವಿ, ಋಷಿಕಾ ಮತ್ತು ನಾನು.
ಋಷಿ, ಏನ್ ಕಂದ, ಎಲ್ಲಿ ಹೋದ್ರಮ್ಮ ಅವರು?
ನಮ್ಮದೇ ಇವಾಗ ಎಲ್ಲ.
ರೂಪಕ್ಕನ್ಗೆ ಹೂ ಬೇಕಂತೆ, ಹೂ ತರಕ್ ಹೋಗಿದ್ದಾರೆ. ಇವಾಗ 2:45 ಆಗಿದೆ. ಕ್ಯಾಂಟೀನ್ಗೆ ಅಂತ ಸ್ಟಾಪ್ ಮಾಡಿದ್ದೀವಿ. ಕ್ಯಾಂಟೀನ್ಗೆ ಹೋಗ್ಬೇಕೀಗ ಊಟಕ್ಕೆ. ಹಾಗೆ ಊಟ ಮಾಡ್ಕೊಂಡು ಮನೆಗೆ ಹೋಗೋಣ ಅಂತ ಒಂದು ಕ್ಯಾಂಟೀನ್ ನೋಡಿದ್ವಿ. ಆ ಕ್ಯಾಂಟೀನ್ ಕ್ಲೋಸ್ ಆಗಿಬಿಟ್ಟಿದೆ. ಹಾಸ್ಪಿಟ್ಲ್ ಎಲ್ಲ ಮುಗಿಸ್ಕೊಂಡು ಇವಾಗ ಊಟ ಮಾಡ್ಕೊಂಡು ಇನ್ನು ಮನೆಗೆ ಹೋಗೋಷ್ಟ್ರೊಳಗಡೆ ಟೈಮ್ ಆಗಿಬಿಡುತ್ತಂತ ಇಲ್ಲೇ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಅವ್ರು ಹೂ ತರಕ್ಕೆ ಹೋದರು. ಸೊ ಹಂಗಾಗಿ ಗಾಡಿ ಸ್ಟಾಪ್ ಆಗಿತ್ತು. ನಾನು ಮತ್ತು ಋಷಿಕಾ ಇಬ್ಬರೇ ಇರೋದು. ಅವಳು ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾಳೆ.
ಒಂದು ಸ್ವಲ್ಪ ಫಾರ್ಮುಲಾ ಮಿಲ್ಕ್ ಪೌಡ್ರದ್ದು ಹಾಲು ಮಾಡ್ಕೊಂಡು ಬಂದಿದ್ದೆ. ಈ ಕಾರಲ್ಲಿ ಹೋಗ್ಬೇಕಾದ್ರೆ ಇಬ್ರಿಗೂ ಕೊಡೋಕ್ಕಾಗಲ್ಲ ಅಂತಂದೇಳಿ ಒಂದು ಸ್ವಲ್ಪ ಫಾರ್ಮುಲಾ ಮಿಲ್ಕ್ ಋಷಿಕ ಕುಡಿತಾಳೆ. ಸೊ ಹಂಗಾಗಿ ಅದನ್ನ ಮಾಡಿದ್ದೆ. ಆದರೆ ಅವಳು ಕುಡಲಿಲ್ಲ, ಒಂದು ಸ್ವಲ್ಪನೇ ಕುಡ್ದಿದ್ದು. ಅದಕ್ಕೆ ನಾನೇ ಕೊಟ್ಕೊಂಡು ಹಂಗೆ ಜರ್ನಿ ಮಾಡ್ತಾ ಇದ್ದೀವಿ. ಬೇಗ ನೋಡಿದರು. ಎಲ್ಲ ಡೀಟೇಲ್ಸ್ ಮನೆಗೆ ಹೋದ್ಮೇಲೆ ಸ್ವಲ್ಪ ಎಲ್ಲ ಫ್ರೆಶ್ ಆದಮೇಲೆ ಏನೇನು ಹೇಳಿದರು ಮತ್ತು ಯಾವ ಥರ ಔಷಧಿ ಎಲ್ಲ ಕೊಟ್ಟಿದ್ದಾರೆ ಅನ್ನೋದನ್ನು ಮನೆಗೆ ಹೋದ್ಮೇಲೆ ಡೀಟೇಲಾಗಿ ಹೇಳ್ತೀನಿ, ನೀವು ನೋಡ್ಬೋದು. ಋಷಿ ಇವಳು ಏನಂದರೆ ಅಮ್ಮನ ಮಗಳು, ಅಮ್ಮನ ಬಿಟ್ಟು ಎಲ್ಲೂ ಹೋಗಲ್ಲ. ಅದಕ್ಕೆ ಇವಳು ನನ್ನ ಜೊತೆನೇ ಇರ್ತಾಳೆ. ಅಲ್ಕಂದ ನೋಡು, ಅವಳು ನಿಂದ್ರೋದು ಮತ್ತು ಏನಾದರೂ ಹಿಡ್ಕೊಂಡು ಓಡಾಡೋದು ಹಂಗೆಲ್ಲ ಮಾಡ್ತಾಳೆ. ಏನಂದರೆ ಸ್ವಲ್ಪ ತೂಕ ಕಡಿಮೆ ಇದ್ದಾಳೆ. ಅದ್ರ ಬಗ್ಗೆ ಡಾಕ್ಟ್ರು ಏನು ಹೇಳಿದರು ಅನ್ನೋದನ್ನು ಹೇಳ್ತೀನಿ. ಇವಾಗ ಆಚೆಗಡೆ ಇದ್ದೀವಲ್ವ, ಇಲ್ಲೆಲ್ಲ ಗಾಡಿ ಸೌಂಡುಗಳು ಕ್ಲಿಯರಾಗಿ ಕೇಳಿಸಲ್ಲ ನಿಮಗೆ, ಅದಕ್ಕೋಸ್ಕರ ಮತ್ತು ಇವಾಗೆ ಹೇಳ್ಬೋದಲ್ಲ ಅಂತ ನೀವು ಕೇಳ್ಬೋದು. ಮನೆಗೆ ಹೋದ್ಮೇಲೆ ಸ್ವಲ್ಪ ನೆಮ್ಮದಿಯಾಗಿ ಆರಾಮಾಗಿ ಎಲ್ಲ ಡೀಟೇಲಾಗಿ ಮಾತಾಡ್ಬೋದಲ್ಲ ಅಂತಂದೇಳಿ ಅಷ್ಟೇನೇನಿಲ್ಲ. ಏನೆಲ್ಲ ಕಿತ್ತಾಕ್ತಾಳೆ ನೋಡಿ ಋಷಿ. ಔಟ್ ಸೈಡ್ ಎಷ್ಟು ಬ್ಲರ್ ಕಾಣಿಸುತ್ತೆ ನೋಡಿ ಮುಖ, ಯಾಕಂದರೆ ಸ್ವಲ್ಪ ಬಿಸಿಲಿದೆ ಅಲ್ವಾ, ಹಂಗಾಗಿ ಮುಖ ಎಲ್ಲ ಬ್ಲರ್ ಕಾಣಿಸುತ್ತೆ. ಅದೇ ಸೂರ್ಯನ ಕಿರಣಗಳು ಎಲ್ಲ ಗ್ಲಾಸಿನ ಮೇಲೆ ಬೀಳುತ್ತೆ, ಆ ಗ್ಲಾಸಿಂದೆಲ್ಲ ನಮ್ಮ ಮುಖದ ಮೇಲೆ ಬೀಳುತ್ತೆ ಬೆಳಕು, ಅದಕ್ಕೆ ಈ ಥರ ಮಬ್ಬು ಕಾಣಿಸ್ತೈತೆ. ಇದು ಫೀಲ್ಡಿಂಗ್ ಕುರ್ತಿ ಚೆನ್ನಾಗಿದೆ ಡ್ರೆಸ್ಸು. ಮೀಶೋದಲ್ಲಿ ಎಷ್ಟು ಇದ್ರ ಬಗ್ಗೆ ಹಾಕಿದ್ದೆ, ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ. ಏನಾದರೂ ಔಟ್ಸೈಡ್ ಹೋದರೆ ಮಕ್ಕಳಿಗೆಲ್ಲ ಹಾಲು ಗೀಲು ಕೊಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಲಿಂಕ್ ಹಾಕಿದ್ದೀನಿ ಇದ್ರದ್ದು ಬಗ್ಗೆ, ನೀವು ನೋಡ್ಬೋದು. ಬೇಕಾದರೆ ನಿಮಗೇನಾದರೂ ಬೇಕಂದರೆ ತಗೊಳ್ಳಿ, ಮೀಶೋದಲ್ಲಿ ಸಿಗುತ್ತೆ. ತುಂಬ ಚೆನ್ನಾಗಿದೆ ವೇರ್ ಮಾಡ್ಕೊಳ್ಳೋಕ್ಕೆ. ಇನ್ನು ಉಳ್ಕಿದ್ದು ಮನೆಗೆ ಹೋದ್ಮೇಲೆ ಮಾಡ್ತೀನಿ, ಮಾತಾಡ್ತೀನಿ, ಏನು ಹೇಳಿದರು ಅಂತಂದೇಳಿ ಡೀಟೇಲಾಗಿ ಹೇಳ್ತೀನಿ. ಓಕೆ, ಇವಾಗ ಕ್ಯಾಂಟೀನ್ಗೆ ಬಂದಿದ್ದೀವಿ, ಊಟ ಮಾಡಿಕೊಂಡು ಇನ್ನೇನು ಮನೆಗೆ ಹೊರಡಬೇಕು. ಇನ್ನೂ ಊಟ ಮಾಡಿಲ್ಲ, ಇವಾಗಿನ ಸ್ಟಾರ್ಟ್ ಮಾಡಬೇಕು, ಆರ್ಡ್ರ್ ಮಾಡಿದ್ದೀವಿ.
ಅದೇ ಯಾವ ರೈಸ್ ಐಟಮ್ ಏನಾದ್ರು. ಹಾಂ,
ಇವಳು ಇಳಿಯೋಕೆ ಹೋಗ್ತಾ ಇದ್ದಾಳೆ.
ಪಲಾವ್ ಅಂತಲ್ಲ, ಅದೇ ಹೇಳಿದ್ರಲ್ಲ ಮಶ್ರೂಮು, ಪನ್ನೀರು.
ಒಂದೇ ಸಾಕು.
ಜನನೇ ಇಲ್ಲ ನೋಡಿ, ಇಷ್ಟು ದೊಡ್ಡ ಹೋಟ್ಲ್ ಐತೆ.
ಇಷ್ಟೇ ಜನ ಹೋಗಿದ್ವಿ ಅಂತ ಹೇಳಿ.
ಇಲ್ಲ ಕೇಳು.
ಇವಾಗ ಅಮ್ಮ ಊಟ ಮಾಡ್ತೈತೆ, ಸುಮ್ಮನೆ ಸೈಲೆಂಟಾಗಿ ಆಟ ಆಡ್ಕೋಬೇಕು ಮಗಳೇ.
ಅಲ್ಲಿ ಬಿಡೋಗ, ಅಲ್ಲಿ ಅಲ್ಲಿ ಬಿಡೋಗು, ಆಡ್ಕೊಂಡ್ಲಿ ಅಲ್ಲೆಲ್ಲ.
ಹಾಂ, ಏನು ಕಂದ, ಸೈಲೆಂಟಾಗಿ ಆಟ ಆಡ್ಕೊಂಡಿರ್ಬೇಕಂತೆ. ಹಸಿವು ಆಗ್ಬಿಟ್ಟೈತಕ್ಕ, 3 ಗಂಟೆ ಆಗೋಯ್ತಲ್ವ.
ನಾನು ಬೆಳಗ್ಗೆ ತಿಂಡಿನೇ ತಿಂದಿಲ್ಲ.
ಹೌದಾ?
ಚುರ ಮರ ಅಂತ ಇದೆ ಹೊಟ್ಟೆ. ಬಂದು ತಿನ್ನೋಣ ಅಂತ ಹೋದ್ನಾ ಟೊಮೆಟೊ ಬಾತು.
ಚುರ ಹೆಂಗ ಚುರ ಮರ.
ಹಾಂ,
ಹ್ಞೂ ನೋಡಿ ಚೆನ್ನಾಗಿ ಆಟ ಆಡ್ತಾರೆ ನೋಡಿ ಅವ್ರು ನನ್ನ ಮಕ್ಳಿಗ.
ಇದು ಈ ಕಡೆ ವೆಜ್ಜು ಚಿಕನ್ ಕಾಲು ಸೂಪ್.
ಅಕ್ಕ ಇಲ್ಲಿ ನೋಡಕ್ಕ ಚಂದ ಮುದ್ದು ಮಾಡ್ತಾಳೆ.
ಏ ಋತುಮ್ಮ,
ನೋಡಿ ತೊಡೆ ಮೇಲೆ ನೋಡಕ್ಕ ಹೆಂಗೆ ಮಲ್ಸ್ಕೊಂತಾಳೆ ನೋಡಕ್ಕ. ಅಕ್ಕ ತಂಗಿ ಅಕ್ಕ.
ಬಿಡೆ, ನಾನು ಸಾಕಿಲ್ಲ ಅಂತ.
ಹ್ಞೂ ಪಪ್ಪಿ ಕೊಡು. ಓಯ್ ಋಷಿ, ಉಮ್ಮ ಕೊಡು ಅವಳಿಗೆ, ಉಮ್ಮ ಕೊಡು.
ಉಮ್ಮ ಕೊಡಮ್ಮ.
ಹ್ಞೂ ಕೊಡು, ಉಮ್ಮ ಕೊಡು.
ಏಯ್, ಸವಾಸ ಸಾಕು ಬರ.
ಬಿದ್ದೋಗ್ತೀಯ ಋಷಿಕಾ. ನೋಡಿ ಇದು ಇದ್ರ ಕೆಳಗಡೆ ಹೋಗ್ಬಿಟ್ಟಿದ್ದಾಳೆ, ಸ್ಟೂಲ್ ಕೆಳಗಡೆ. ಹಾಯ್ ಋತು, ಋಷಿ. ನನಗಂತ ಹೆಸರೇ ಕನ್ಫ್ಯೂಸ್, ಋಷಿಕನ ಋತಿಕ್ ಅಂತೀನಿ, ಋತಿಕನ ಋಷಿಕ ಅಂತೀನಿ. ಋಷಿ ಬಾ ಇಲ್ಲಿ, ಋಷಿ
ಇದು ಚೆನ್ನಾಗಿ ಇನ್ನೊಂದು ಎರಡು ತೆಗಿ ಹಂಗೆ, ಒಂದೆರಡು ಚೆನ್ನಾಗಿ, ಒಂದೆರಡು ಚೆನ್ನಾಗಿ ಬರಲ್ಲ ಕಣಕ್ಕೆ.
ಋಷಿ.
ಯಮ್ಮ, ಟಾಟಾಲ್ ತೊಳ್ಕೊಂಡು ಹೋಗೋಣ ಅನ್ಕೊಂತ.
ಫೈನಲಿ ಹಾಸ್ಪಿಟಲ್ಗೆ ಹೋಗಿ ಬಂದಾಯಿತು. ಮಕ್ಕಳಿಗೆಲ್ಲ ತೋರಿಸಿದ್ದೀವಿ, ಅಂದರೆ ಒಬ್ಬರಿಗೆ ತೋರಿಸಿದ್ದು, ಋತಿಕೆಗೆ ಮಾತ್ರ ತೋರಿಸಿದ್ದು. ಅವಳಿಗೂ ಇವಳಿಗೂ ಕೋಲ್ಡ್ ಅಲ್ವಾ, ಕೋಲ್ಡು. ಮತ್ತು ಆಮೇಲೆ ಋತಿಕನಿಗೆ ಏನಂದರೆ ಹುಣ್ಣು ಬೇರೆ ಆಗಿತ್ತು. ಸೊ ಅದಕ್ಕೋಸ್ಕರ ಋತಿಕನಿಗೊಬ್ಬರಿಗೆ ಚಾರ್ಜ್ ಮಾಡಿದ್ದು. ಈ ಥರ ಎಲ್ಲ ಸ್ವಲ್ಪ ತೂಕ ಚೆಕ್ ಮಾಡಿದರು. ಆಮೇಲೆ ಈ ಥರ ಹುಣ್ಣಿಗೆಲ್ಲ ಔಷಧಿ ಎಲ್ಲ ಬರ್ಕೊಟ್ಟಿದ್ದಾರೆ. ಮತ್ತು ನಾವು ಜ್ವರಕ್ಕೆ, ಕೆಮ್ಮಿಗೆ, ಯಾಕಂದರೆ ಒಂದೇ ಸರಿ ಹಾಸ್ಪಿಟ್ಲಿಗೆ ಹೋದಾಗ ಅಕಸ್ಮಾತ್ ಅವಾಗವಾಗ ಏನಾದರೂ ಮಕ್ಕಳಿಗೆ ಜ್ವರ ಬಂದರೆ, ಕೆಮ್ಮು ಬಂದರೆ, ಮತ್ತು ಕೋಲ್ಡ್ ಆದರೆ ಅಂತಂದೇಳಿ ಈ ಥರ ಯೋಚನೆ ಮಾಡಿ ಮೊದಲೇ ಎಲ್ಲ ಹೋದಾಗನೇ ಔಷಧಿ ಎಲ್ಲ ಬರ್ಸ್ಕೊಂಡು ತೊಗೊಂಡು ಬಂದುಬಿಟ್ವಿ. ಆಮೇಲೆ ಏನೂ ಹಾಗೆಲ್ಲ ಮಕ್ಕಳು ಚೆನ್ನಾಗೇ ಇದ್ದಾರೆ.
ಅಂತಂದೇಳಿ ಹೇಳಿದರು. ಏನು ತೊಂದರೆ ಇಲ್ಲಮ್ಮ ಅಂತಂದೇಳಿ ಹೇಳಿದ್ದಾರೆ ಮಕ್ಕಳು. ಇವಾಗ ಔಷಧಿ ಹಾಕ್ತಾ ಇದ್ದೀವಿ. ಯಾವ್ಯಾವ ಔಷಧಿಗಳೆಲ್ಲ ಕೊಟ್ಟಿದ್ದಾರೆ. ಮತ್ತು ಮಗುಗೆ ಹಸಿವಾಗೋದಕ್ಕೆ, ಸ್ವಲ್ಪ ಸಣ್ಣ ಇದ್ದಾರಲ್ವ, ಅದಕ್ಕೆ ಮಗುಗೆ ಹಸಿವಾಗೋದಕ್ಕೆ ಮತ್ತು ಅದೆಲ್ಲ ಕೊಟ್ಟಿದ್ದಾರೆ. ಐರನ್ನು ಔಷಧಿ, ಮತ್ತು ಇದು ಕ್ಯಾಲ್ಸಿಯಮ್ಮು ಅದೆಲ್ಲ ಹಾಕಿದರೆ ಬೇಗ ಮಕ್ಳಿಗೆ ಹಸಿವಾಗುತ್ತೆ, ಬೇಗ ಚೆನ್ನಾಗಿ ಊಟ ಮಾಡ್ಕೊತಾರೆ ಅಂತಂದೇಳಿ ಈ ಥರದ್ದೆಲ್ಲ ಬರ್ಸ್ಕೊಂಡು ಬಂದು. ಅವ್ರು ಸರಿಗಿರಿ ಏನು ತಿಂತಾ ಇರಲಿಲ್ಲ ಇತ್ತೀಚೆಗೆ. ಇವಾಗ ಒಂದು 2 ತಿಂಗಳಿಂದ ಸರಿಯಾಗಿ ತಿಂತಾ ಇರಲಿಲ್ಲ ಅವ್ರು. ಏನು ತಿನ್ನಿಸಿದ್ರು ಋತಿಕಾ ತೂತು ಅಂತಲೇ ಉಗಿತಾ ಇದ್ಲು. ಋಷಿಗೆ ಒಂಚೂರು ಪರವಾಗಿಲ್ಲ, ಅವಾಗವಾಗ ಆಟ ಆಡ್ಕೊಂಡು ತಿಂತಾ ಇದ್ಲು ಅವಳು. ತೊಂದರೆ ಯಾವ್ದ್ಯಾವುದು ಇದು ನೋಡಿ, ಕ್ಯಾಲ್ಸಿಯಂ ಮಕ್ಕಳಿಗೆ ಹಾಕಲೇಬೇಕು, ತುಂಬ ಒಳ್ಳೆಯದು. ಇದು ಹಾಕೋದ್ರಿಂದ ಮಕ್ಕಳಿಗೆಲ್ಲ ತುಂಬ ಹೆಲ್ತಿಯಾಗಿ ಬೆಳವಣಿಗೆ ಆಗುತ್ತೆ ಮಕ್ಕಳಿಗೆ. ಅದಕ್ಕೆ ಇದು ಯಾವುದು, ಇದು ಕೆಮ್ಮಿಗೆ. ನಾವು ಕೆಮ್ಮು ಮಕ್ಕಳಿಗೆ ಕೆಮ್ಮಿಲ್ಲ, ಬಟ್ ಬರ್ಸ್ಕೊಂಡು ಬಂದಿದ್ವಿ. ಅಕಸ್ಮಾತ್ ಏನಾದರೂ ಕೆಮ್ಮು ಆ ಥರ ಆದಾಗ ಇದು ಹಾಕಿದ್ರೆ ಆಯಿತು ಅಂತಂದೇಳಿ ಇವಾಗ ಡಾಕ್ಟ್ರು ಇದೆಲ್ಲ ಬರ್ಕೊಟ್ಟಿದ್ದಾರೆ. ಇದು ಕ್ಯಾಲ್ಸಿಯಮ್ಮು ಮತ್ತು ಕೆಮ್ಮಿಗೆ. ಇದು ನೋಡಿ ಬಾಯಿ ಹುಣ್ಣು, ಇಂಥಲ್ಲೆಲ್ಲ ಏನಾದರೂ ಗುಳ್ಳೆ ಆ ಥರ ಎಲ್ಲ ಆದರೆ ಇವಳಿಗೆ ಅಲ್ಲಿ ಏನಾಗಿತ್ತಂದರೆ ಇಂಥಲ್ಲೆಲ್ಲ ಈಗ ಇಂಥಲ್ಲಿ ಚರ್ಮ ಎಲ್ಲ ಎದ್ಬಿಟ್ಟಿತ್ತು ಋತಿಕನಿಗೆ. ಅದಕ್ಕೆ ದಾರಿಲಿ ಬರ್ಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಲ್ಲ ಅಂತಂದೇಳಿ ಇದೆಲ್ಲ ತೋರಿಸ್ಬೇಕಿತ್ತಲ್ವ, ಅದಕ್ಕೆ ಮನೆಗೆ ಬಂದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಓಕೆ, ಇದು ಸ್ವಲ್ಪ ಲಾಂಗ್ ಆಗ್ಬೋದು ಈ ವಿಡಿಯೋ, ಸ್ಕಿಪ್ ಮಾಡ್ದೇ ನೋಡಿ ಫುಲ್ಲು. ನೋಡಿ ಈ ಥರದ್ದು ಕೊಟ್ಟಿದ್ದಾರೆ ಬಾಯಿ ಹುಣ್ಣಿಗೆ. ನೀವು ಅಕಸ್ಮಾತ್ ಏನಾದರೂ ನಿಮಗೆ ಮಕ್ಳಿಗೆ ಏನಾದರೂ ಬಾಯಿ ಹುಣ್ಣಾಗಿದ್ದರೆ, ನನಗೆ ಮನೆ ಔಷಧಿ ಗೊತ್ತಿಲ್ಲ, ಹಾಗಾಗಿ ನಾನೇನು ಯೂಸ್ ಮಾಡೋಕ್ಕೆ ಹೋಗಿಲ್ಲ. ಗೊತ್ತಿರೋದು ಮಾತ್ರ ನಾವು ಅಪ್ಲೈ ಮಾಡ್ಬೋದು, ಗೊತ್ತಿಲ್ಲ ಅಂತಂದರೆ ಅದು ಬೇಡ. ಡಾಕ್ಟ್ರ್ ಹತ್ರನೇ ಸಜೆಷನ್ ತೊಗೊಂಡ್ರೆ ಅವ್ರು ಹೇಳ್ಕೊಡ್ತಾರೆ ಏನು ಅಂತಂದೇಳಿ. ಇದು ಬರ್ಕೊಟ್ಟಿದ್ದಾರೆ. ನಿಮ್ಗೇನಾದರೂ ಬೇಕಂದರೆ ನಾನು ಕೆಳಗಡೆ ಕಮೆಂಟ್ ಮಾಡಿ, ಬೇಕಾದರೆ ನಾನು ಇದ್ರ ಬಗ್ಗೆ ತಿಳಿಸ್ತೀನಿ. ಓಕೆ, ಇದು ಬಾಯಿ ಹುಣ್ಣಿಗೆ ಋತಿಕನಿಗೆ. ಇದು ಐರನ್, ಮಕ್ಕಳಿಗೆ ಐರನ್ ಕಂಟೆಂಟ್ ಏನಾದರೂ ಕಡಿಮೆ ಇದ್ದರೆ ಬಾಡೀಲಿ ಬೆಳವಣಿಗೆಗೆ ಕಡಿಮೆ ಇದ್ದರೆ ಇದು ಕೊಡ್ತಾರಂತ ಅನಿಸುತ್ತೆ, ನನಗೆ ಅಷ್ಟೊಂದು ಗೊತ್ತಿಲ್ಲ, ಕೊಡ್ತಾರೆ. ಇಷ್ಟೊಂದು ಔಷಧಿಗಳು ಕೊಟ್ಟಿದ್ದಾರೆ ನೋಡಿ. ಇದು ಕೋಲ್ಡ್ ಆಗಿದೆ ಅಲ್ವಾ, ಅದಕ್ಕೆ 3 ಸರಿ ಹಾಕೋಕೆ ಹೇಳಿದ್ದಾರೆ. ಕ್ಯಾಲ್ಸಿಯಮ್ ಅಂತಂದರೆ 2 ಟೈಮ್ ಹಾಕೋಕೆ ಹೇಳಿದ್ದಾರೆ, ಬೆಳಗ್ಗೆ ಮತ್ತು ರಾತ್ರಿಗೆ ಹೇಳಿದ್ದಾರೆ. ಇದು ನೆಗಡಿಗೆ ಬೆಳಗ್ಗೆ ಮಧ್ಯಾಹ್ನ ರಾತ್ರಿಗೆ 6 ml ಹಾಕಿದರೆ ಆಯಿತು. 6 ml ಅಂದರೆ ಈ ಟ್ಯೂಬಲ್ಲಿ ನೋಡಿ, ಈ ಟ್ಯೂಬಲ್ಲಿ ಇಲ್ಲಿಗನ 6 ಅಂತ ಇರುತ್ತಲ್ವ, ಇಲ್ಲಿಗನ 6 ಅಂತ ಇರುತ್ತೆ, 6 ಹಾಕಿದರೆ ಆಯಿತು.
ಇದು ಮಲ್ಟಿ ವಿಟಮಿನ್ ಅಂತಂದೇಳಿ ಮಕ್ಕಳಿಗೆ ಕೊಟ್ಟಿದ್ದಾರೆ ಹಾಕೋಕ್ಕೆ. ಇದೂ ಅಷ್ಟೇ, 1 ml ಹಾಕಿದರೆ ಆಯಿತು. 1 ml ಇದು ಅದು ಮುಚ್ಚಳ ಎಲ್ಲ ಹೋಗ್ಬಿಟ್ಟೈತೆ. 1 ml. ಇದು ಜ್ವರ, ಅಕಸ್ಮಾತ್ ಮಕ್ಳಿಗೆ ಯಾವಾಗಾದರೂ ಜ್ವರ ಬಂತಂತಂದರೆ ಇದು ಹಾಕೋಕ್ಕೆ ಹೇಳಿದ್ದಾರೆ. ಇದೂ 1 ml, ಜ್ವರ ಅಂದರೆ 1 ml ಹಾಕಿದರೆ ಸಾಕು, ಜಾಸ್ತಿ ಎಲ್ಲ ಹಾಕಬಾರ್ದು ಇದು. ಇಷ್ಟೇ, ಇಷ್ಟು ಔಷಧಿಗಳು ಕೊಟ್ಟಿದ್ದಾರೆ ನೋಡಿ. ಮೊನ್ನೆ ಬರೀ ಕೋಲ್ಡು ಮತ್ತು ಬಾಯಿ ಹುಣ್ಣು ಅದೆಲ್ಲ ಆಗಿದ್ದಕ್ಕೆ, ಮತ್ತು ಹಸಿವು, ಮಕ್ಕಳಿಗೆ ಚೆನ್ನಾಗಿ ಹಸಿವಾಗಬೇಕು, ಚೆನ್ನಾಗಿ ತಿನ್ನಬೇಕು ಅಂತಂದೇಳಿ ಹಾಕಿದ್ದಾರೆ. ಚೆನ್ನಾಗಿ ಬೆಳವಣಿಗೆ ಆಗಬೇಕು ಅಂತಂದೇಳಿ ಕೊಟ್ಟಿರೋದು ಇಷ್ಟೂ. ಇಷ್ಟು ಅಲ್ಲ, ಒಂದು ಎರಡೇನು ಮೂರು ಕೊಟ್ಟಿದ್ದಾರೆ ಬೆಳವಣಿಗೆ ಆಗೋಕ್ಕೆ, ಹಸಿವಾಗೋದಕ್ಕೆ, ಚೆನ್ನಾಗಿ ಊಟ ಮಾಡೋದಕ್ಕೆ ಮೂರು ಔಷಧಿ ಕೊಟ್ಟಿದ್ದಾರೆ. ಮತ್ತು ಇನ್ನೆರಡು ಕೆಮ್ಮು, ಜ್ವರ, ಇನ್ನೂ ಒಂದು ಬಾಯಿ ಹುಣ್ಣಿಗೆ ಇಷ್ಟು ಕೊಟ್ಟಿದ್ದಾರೆ. ಅಕಸ್ಮಾತ್ ನೀವು ಏನಾದರೂ ಡಾಕ್ಟ್ರ್ ಹತ್ರ ಹೋದರೆ ಮುಂಚಿತವಾಗಿಯೇ ನೀವು ಮನೇಲಿನೇ ಪ್ರಿಪೇರ್ ಆಗಿಬಿಡಿ. ಮಕ್ಕಳ ಬಗ್ಗೆ ಏನಾದರೂ ಚೆನ್ನಾಗಿ ತಿಂತಾ ಇಲ್ವಾ, ಚೆನ್ನಾಗಿ ತುಂಬ ವೀಕ್ ಏನಾದರೂ ಇದ್ದಾರಾ, ತುಂಬ ಅಳ್ತಾರಾ, ಏನಾದರೂ ಹಾಲು ಕುಡಿತಾ ಇಲ್ವಾ, ಆ ಥರದ್ದು ಏನಾದರೂ ಇದ್ದರೆ ಮುಂಚೆಯೇ ಅದೆಲ್ಲ ಥಿಂಕ್ ಮಾಡಿಕೊಂಡು ಡಾಕ್ಟ್ರ್ ಹತ್ರ ಹೋದಾಗ ಮರ್ತೋಗ್ಬಿಡ್ತೀವಿ ಒಂದೊಂದು. ಅದಕ್ಕಾಗಿಯೇ ಅವ್ರ ಹತ್ರ ಎಲ್ಲದು ಹೇಳ್ಬಿಡಿ, ಮುಂಚಿತವಾಗಿಯೇ ಎಲ್ಲ ತೊಗೊಂಡು ಬಂದುಬಿಡಿ ಔಷಧಿಗಳು. ಏನಾದರೂ ಹುಷಾರಿಲ್ಲದಾಗ ಪದೇ ಪದೇ ಡಾಕ್ಟ್ರ್ ಹತ್ರ ಮಗುನ ಎತ್ಕೊಂಡು ಹೋಗೋದಕ್ಕಿಂತ ಸುಮ್ಮನೆ ಚಾರ್ಜ್ ದುಡ್ಡು ವೇಸ್ಟ್ ಅಲ್ವಾ. ಸೊ ಹಂಗಾಗಿ ಒಂದೇ ಸರಿ ಹೋದಾಗ ಈ ಥರ ಬರ್ಸ್ಕೊಂಬಂದ್ಬಿಟ್ರೆ ಆಯಿತು. ಇವಾಗ ನೋಡಿ, ಅವಳಿಗೆ ಕೋಲ್ಡು, ಇವಳಿಗೆ ಕೋಲ್ಡು ಅಲ್ವಾ. ನಾವು ಏನು ಮಾಡಿದ್ವಿ ಅಂದರೆ ಒಬ್ಬರಿಗೆ ತೋರಿಸಿದ್ರೆ ಇನ್ನೊಬ್ಬರಿಗೆ ಇದಾಗುತ್ತಲ್ವ. ಒಬ್ಬರಿಗೆ ತೋರಿಸಿದ್ದು ನಾವು 300, ಒಂದು ಪರ್ಸನ್ಗೆ 300 ಚಾರ್ಜ್ ಮಾಡ್ತಾರೆ. ಇವೆಲ್ಲ ಔಷಧಿ ಬೇರೆ ಅಮೌಂಟ್ ಇರುತ್ತೆ. ಬಟ್ ಡಾಕ್ಟ್ರ್ ಹತ್ರ ತೋರ್ಸೋಕೆ ಮಾತ್ರ 300 ಅವರು. ನಾವು ಒಂದ್ಸರಿ ಏನು ಮಾಡಿದ್ವಿ ಅಂದರೆ, ಒಬ್ಬಳಿಗೆ ಹುಷಾರಿರಲಿಲ್ಲ, ಅವಳಿಗೂ ಜ್ವರ ಏನೋ ಇತ್ತು. ಅದಕ್ಕೆ ನಾವು ಇಬ್ರಿಗೂ ಸೇಮ್ ಜ್ವರ ಬಂದಿತ್ತು, ಇಬ್ರಿಗೂ ಚಾರ್ಜ್ ಅವ್ಳಿಗೆ 300, ಇವಳಿಗೆ 300. ಬಟ್ ಒಳಗಡೆ ಹೋದಾಗ ಡಾಕ್ಟ್ರು ನೋಡಿದ್ದು ಒಬ್ರಿಗೇನೆ ಬರ್ಕೊಟ್ಟಿದ್ದು, ಅಂದರೆ ಇಬ್ರಿಗೂ ಸೇಮ್ ಅಲ್ವಾ, ಇಬ್ರಿಗೆ ಅಂತಂದೆ ಸುಮ್ಮನೆ 300 ವೇಸ್ಟ್ ಆಯ್ತಲ್ಲ ಅಂತ ಈ ಥರ ಥಿಂಕ್ ಮಾಡಿದೆ ಅವಾಗಿದ್ದ. ಆಮೇಲೆ ಒಬ್ರಿಗೆ ತೋರಿಸಿದ್ರೆ ಇನ್ನೊಬ್ರಿಗೆ ಅನುಕೂಲ ಆಗುತ್ತಲ್ವ, ಮತ್ತೆ ಯಾಕೆ ದುಡ್ಡು ವೇಸ್ಟ್ ಮಾಡೋದು ಅಂತಂದೇಳಿ ಈ ಥರ ಅಂದ್ಕೊಂಡು, ಅಂದರೆ ದುಡ್ಡು ಕನ್ಫ್ಯೂಸ್ ಅಂತ ಇಲ್ಲ, ಇಬ್ಬರು ಸೇಮ್ ಅಲ್ವಾ, ಅವಳಿಗೆ ಕೋಲ್ಡ್ ಆದಾಗ ಇವಳಿಗೂ ಕೋಲ್ಡ್ ಆಗುತ್ತೆ. ಬಟ್ ಎಲ್ಲ ಯಾವಾಗಲೂ ಅಲ್ಲ, ಇವಳಿಗೆ ಬಂದು ಒಂದು 2-3 ದಿನ ಆದಮೇಲೆ ಅವಳಿಗೆ ಬರುತ್ತೆ ಆ ಥರ. ಅದಕ್ಕೆ ಒಬ್ಬರಿಗೆ ತೋರಿಸಿದ್ರೆ ಆಯಿತು ಅಂತಂದೇಳಿ ಈ ಸಾರಿ ಈ ಥರ ಮಾಡಿದ್ವಿ. ಒಬ್ಬರಿಗೆ, ಅವಳು ಋತಿಕನಿಗೆ ಮಾತ್ರ ಬಾಯಿ ಹುಣ್ಣು, ತಿಂತಾ ಇರಲಿಲ್ಲ, ಕೋಲ್ಡ್ ಅಂತಂದೇಳಿ. ಇವಾಗ ತಿಂತಾ ಇಲ್ಲ. ಇವಳು ಋಷಿಕನು ತಿಂತಿಲ್ಲ ಅಂತಂದರೆ ಇವಳಿಗೇನು ಬರ್ಕೊಟ್ಟಿರ್ತಾರೆ ಅದೇ ಔಷಧನ ಅವಳಿಗೆ ಹಾಕಿದ್ರೆ ಆಯ್ತಂತ. ಇವಾಗ ಒಳಗಡೆ ಹೋದಾಗ ಡಾಕ್ಟ್ರು ಅದೇ ಹೇಳಿದರು, ಇವಳಿಗೆ ಹಾಕಿದ್ದೀರ ಅಂದರೆ ಅವಳಿಗೂ ಅದನ್ನೇ ಹಾಕಿ ಚೆನ್ನಾಗಿ ತಿಂತಾಳೆ ಅಂತಂದೆಲ್ಲ ಹೇಳಿದ್ರು. ಕೋಲ್ಡ್ ಇಬ್ರಿಗೂ ಸೇಮು ಹಾಕಿ ಅಂತಂದೇಳಿ ಹೇಳಿದರು. ಅವಳು ಬಾಯಿ ಹುಣ್ಣು ಒಂದಿರಲಿಲ್ಲ ಋಷಿಕನಿಗೆ. ಅದಕ್ಕೆ ಬಾಯಿ ಹುಣ್ಣಿಗೆ ನಾನೇನು ಹಚ್ಚಲಿಲ್ಲ ಅವಳಿಗೆ. ಇವಳ್ದೇನು ಪ್ರಾಬ್ಲಮ್ ಇದೆ ಇವಳಿಗೆ ಮಾತ್ರ ಔಷಧಿ ಹಾಕಿದೆ, ಅವಳಿಗೇನಿದೆ ಅವಳಿಗೆ ಮಾತ್ರ ಔಷಧಿ ಹಾಕಿದೆ, ಈ ಥರ. ಓಕೆ, ಹೆಂಗೂ ಇವಾಗ ನೋಡೋಣ, ಔಷಧಿ ಎಲ್ಲ ಹಾಕಿದ ಮೇಲೆ ಸರಿ ಹೋಗ್ಬೋದು. ಓಕೆ, thanks for watching, ಧನ್ಯವಾದಗಳು. ಈ ಲಾಗ್ ಮಾಡೋಕ್ಕೆ ಇದೇ ಕಾರಣ, ಇನ್ನೇನಿಲ್ಲ. ಅಕಸ್ಮಾತ್ ನಿಮ್ಗೆ ಏನಾದ್ರು ಮಕ್ಳಿಗೆ ಹುಷಾರಿಲ್ಲ ಅಂದಾಗ ಒಂದೇ ಸರಿ ಹೋದಾಗ ಎಲ್ಲ ಔಷಧಿಗಳು ತೊಗೊಂಡು ಬಂದು ಇಟ್ಕೊಂಬಿಡಿ. ಕೆಮ್ಮಿಗೆ, ಜ್ವರಗೆ, ನೆಗಡಿ, ಇವೇ ಮೂರು ಮೇನು ಮಕ್ಕಳದು. ಅವಾಗವಾಗ ಯಾವಾಗ ವೆದರ್ ಚೇಂಜ್ ಆಗುತ್ತೆ, ಯಾವಾಗಿದೆ ಅಂತ ಗೊತ್ತಾಗಲ್ಲ. ಅವಾಗೇನೆ ಈ ಥರ ಜ್ವರ ಬರ್ಬೋದು, ಅಕಸ್ಮಾತ್ ಕೆಮ್ಮಾಗ್ಬೋದು, ನೆಗಡಿ ಆಗ್ಬೋದು, ಈ ಥರ ಆಗ್ಬೋದು. ಸೊ ಅದಕ್ಕೆ ಮುಂಚಿತವಾಗಿ ಡಾಕ್ಟ್ರ್ ಹತ್ರ ಏನಾದರೂ ಅಕಸ್ಮಾತ್ ನೀವು ಹೋದಾಗ ಮುಂಚಿತವಾಗಿ ಬರ್ಸ್ಕೊಂಡು ಮನೇಲಿ ಇಟ್ಕೊಂಬಿಡಿ. ಹುಷಾರಿಲ್ದಾಗ ನೀವು ಹಾಕ್ಬೋದು ಆರಾಮಾಗಿ ಅಲ್ವಾ? ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ಳೋದಕ್ಕಿಂತ ಇದು ಬೆಸ್ಟು. ಓಕೆ, ಬಾಯ್ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. Thanks for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಗಾಯ್ಸ್.